ಅತ್ತೆ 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 ಎದ್ದೇಳ್ರಿ, ಚಾ ಕುಡಿಯುವಂತ್ರಿ. ತಗೊಂಡ್ ಬಾ. ಟೈಮ್ ಎಷ್ಟಾದ ಗಂಗಾ? ಟೈಮ್ ನಾಲ್ಕು ಗಂಟೆ ಆಗೈತೆ ನೋಡಿ. ನನಗೂ ನಿದ್ದೆ ಹತ್ಕೊಂಡ್ಬಿಟ್ಟಿದ್ರೆ ಈಗ ಎದ್ದು ಚಾ ಮಾಡಿದ್ನಿ. ಮತ್ತೆ ಇವರು ಪುಟ್ಟಿ ಗುಂಡ ಬರ್ತಾರಲ್ರಿ. ಹೌದೇನು? ಹ್ಞೂ, ನಾಲ್ಕೂವರೆ ಆತಂದ್ರ ಬರ್ತಾರೆ ನೋಡಿ. ಗಂಗಾ, ನಂಗೆ ಚಾ ಒಂದು ಸಾಕು, ಬಿಸ್ಕಿಟ್ ಬೇಡ ತಗೋದು. ಹ್ಞೂ, ಬರ್ತಾರೆ ನೋಡ್ರಿ. ಈಗ ಇನ್ನೂ ಅರ್ಧ ಗಂಟೆ ಟೈಮ್ ಐತ್ರಿ ನಾಲ್ಕೂವರೆ ಆಗಕ್ಕೆ. ಇನ್ನೂ ಅರ್ಧ ಗಂಟೆ ಐತಿ. ಹ್ಞೂ, ಹಂಗಾದ್ರೆ ಸ್ವಲ್ಪ ಹಿತ್ಲಾಗ ಹೋಗಿ ಬರೋಣ ಗಂಗಾ. ಲಘು ಲಘು ಚಾ ಕುಡಿ. ಏನೇನು ಕಾಯಿಪಲ್ಯ ಆಗಿದಾವ ನೋಡ್ಕೊಂಡು ತಗೊಂಡು ಬರೋಣಂತ. ಮತ್ತೆ ರಾತ್ರಿಗೆ ರೊಟ್ಟಿ ಪಲ್ಯ ಮಾಡಿದ್ರೆ ಆಯ್ತು. ಹ್ಞೂ ಆಯ್ತು ತಗೊಳ್ರಿ, ಹೋಗಿ ಬರೋಣಂತ. ನಾನು ಅದೇ ಯೋಚನೆ ಮಾಡತ್ತಿದ್ನಿ, ಏನು ಮಾಡೋದು ರಾತ್ರಿಗೆ, ಏನು ಸೊಪ್ಪು ಏನಾದರೂ ಇದ್ರೆ ಸೊಪ್ಪಿನ ಪಲ್ಯ ಮಾಡಿ ರೊಟ್ಟಿ ಮಾಡೋಣ್ರಿ. ರೊಟ್ಟಿ ಜೋಡಿ ಸೊಪ್ಪಿನ ಪಲ್ಯ ಮಾಡ್ತೀವಿ ಹಂಗಾದ್ರೆ? ಹ್ಞೂ ಆಯ್ತು ತಗೋ, ತೊಗೊಂಡು ಬಂದು ನಾನು ಸೋಸ್ತೀನಿ. ನೀನು ಒಲೆ ಮೇಲೆ ನೀರಿಟ್ಟು ಜಲ್ದಿ ಜಲ್ದಿ ರೊಟ್ಟಿ ಮಾಡ್ಕೊಂಡ್ಬಿಡು. ಏಳು ಎಂಟು ಗಂಟೆ ಮಟ್ಟ ಅಂತಂದ್ರೆ ಅಡುಗೆ ಆಗ್ಬಿಡ್ತೈತೆ ರಾತ್ರಿಕಿದ್ದು. ಮಧ್ಯಾಹ್ನದ ಅನ್ನ ಸಾರು ಉಳ್ದೈತೇನಲ್ಲ, ಮತ್ತೇನು ಮಾಡಬೇಡ, ಅನ್ನ ಸಾರು ಸಾಕು. ಮೂರು ಮೂರು ರೊಟ್ಟಿ ತಿಂದು ಒಂದು ಸ್ವಲ್ಪ ಅನ್ನ ಊಟ ಮಾಡಿದ್ರು ಆಗ ಬಿಡ್ತೈತೆ ಅಲ್ಲಿ. ನಿಮ್ಮ ಮಾವ ಏನು ಊಟ ಮಾಡ್ತೈತೆ ಇಲ್ಲ ಅನ್ನ, ರೊಟ್ಟಿ ಅಷ್ಟೇ ಬೇಕಾದಕ್ಕೆ. ಸೊಪ್ಪಿನ ಪಲ್ಯ ಇದ್ರಂತೂ ಎಲ್ಲ ಸೊಪ್ಪಿನ ಪಲ್ಯ ಅದಕ್ಕೆ ಬೇಕಾಗ್ತೈತೆ ನೋಡಿ. ಪುಟ್ಟಿ ಗುಂಡ ಬರೋಷ್ಟ್ರಲ್ಲಿ ಹೋಗಿ ಬರೋಣ. ಏ ಚಾ ಕುಡಿ, ಜಲ್ದಿ ಹೋಗಿ ಬರೋಣ. ಆಯ್ತು ರೀ ಅತ್ತೆ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮದಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಚಾ ಕುಡಿಯೋಣ. ನಮ್ಮ ಗಂಗಾ ಬಿಸಿ ಬಿಸಿ ಚಾ ಮಾಡ್ಕೊಂಡು ತಂದಿದ್ದಾಳೆ. ಅತ್ತೆ ಸೊಸೆ ಇಬ್ರು ಕುತ್ಕೊಂಡು ಈಗ ಚಾ ಕುಡಿಯತ್ತೀವಿ ನೋಡ್ರಿ. ದಯವಿಟ್ಟು ಕ್ಷಮಿಸ್ರಿ, ನಿನ್ನೆ ಒಂದಿನ ವಿಡಿಯೋನ ಹಾಕಕ್ಕಾಗಿಲ್ರಿ ನನಗೆ. ದಿನಾಲು ವಿಡಿಯೋ ಮಾಡಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ ರೀ. ಏನಾಗುತ್ತಂದ್ರೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ವಪ್ಪ ಅಂತ ಅನ್ಕೋರಿ, ಅಲ್ಲಿಗ ಟೈಟಲು ಥಂಬ್ನೇಲು ಇವೆಲ್ಲ ಯೋಚನೆ ಮಾಡಿ ಬರೆದು ರೆಡಿ ಮಾಡಿ ಹಾಕೋಷ್ಟೊತ್ತಿಗೆ ಅಂದ್ರೆ ಸಾಕು ಆಗ್ಬಿಡ್ತೈತ್ರಿ. ಆಮೇಲೆ ಈ ಬೇರೆ ಯಾವ ಕತೆ ಮಾಡೋಣ, ನಾಳೆ ಯಾವ ಕಾನ್ಸೆಪ್ಟ್ ಮೇಲೆ ವಿಡಿಯೋ ಹಾಕೋಣ ಅಂತ ಯೋಚನೆ ಮಾಡಿ ಮಾಡಿನ ಅರ್ಧ ದಿನ ಹೋಗೇ ಬಿಡ್ತೈತ್ರಿ. ಇಲ್ಲ ಅಂದ್ರೆ ನಾವು ಟಿ ವಿ ನೋಡ್ಕೊಂತ ಅದ್ರಲ್ಲಿ ನ್ಯೂಸ್ ಬಂತು ಏನಾದರೂ ಅಂತಂದ್ರೆ ಅದನ್ನ ನೋಡ್ಕೊಂತ ಈ ವಿಡಿಯೋ ಮಾಡೋದ್ರ ಕಡೆ ಗಮನನ ಬರಲ್ರಿ. ಬೇರೆ ಮನೆ ಕೆಲಸದ ಮೇಲೆ ಗಮನ ಹೋಯ್ತಪ್ಪ ಅಂತಂದ್ರೆ ಅಲ್ಲಿಗೆ ಮುಗೀತ್ರಿ. ವಿಡಿಯೋ ನಾಳೆ ಮಾಡಿದ್ರೆ ಆಯ್ತು ಬಿಡು ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ ರೀ ನಾನು. ಮತ್ತೆ ಟೆನ್ಷನ್ ಅದು ಮಾಡಿಕೊಂಡು ವಿಡಿಯೋಸ್ ಮಾಡೋಕೆ ನಂಗೆ ನಿಜವಾಗ್ಲೂ ಇಷ್ಟ ಇಲ್ರಿ. ಯಾಕಂದ್ರೆ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಆದಷ್ಟು ಕೂಲಾಗಿ ವಿಡಿಯೋಸ್ಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ರೀ. ನೀವು ಕೇಳ್ತಾನೆ ಇದ್ದೀರಿ, ಗಂಗಾ ಗಂಡ ಎಲ್ಲಿ ಯಾವಾಗ ಮಾಡ್ತೀರಿ ವಿಡಿಯೋ ಅಂತ ಕೇಳ್ತಾ ಇದ್ದೀರಿ. ನಾನು ಮಾಡ್ತೀನಿ ಆದಷ್ಟು. ಇವಾಗ ಗಂಗಾ ಗಂಡನ ನಮ್ಮ ಕಥೆಯಲ್ಲಿ ಅದೇ ರೀ ಇವಾಗ ಟ್ವಿಸ್ಟ್ ಇರೋದು. ಗಂಗಾ ಗಂಡ ಆರ್ಮಿಗೆ ಹೋಗಿದ್ದಾರೆ. ಅವರು ಬರೋದು ಈ ಕಥೆಯಲ್ಲಿ ಬರೋದು ಒಂದು ಟ್ವಿಸ್ಟ್ ರೀ ಅದು. ಬರ್ತಾರೆ ಅವರು. ಅವರು ಬರೋ ವಿಡಿಯೋನ ಯಾವಾಗ ಹಾಕ್ತೀನಿ ಅಂತಂದ್ರೆ, ಗಂಗಾ ತವರ ಮನೆದ ಕತೆ ಹೇಳಿದ್ನಲ್ರಿ ನಾನು ನಿನ್ನೆ ವಿಡಿಯೋದಲ್ಲಿ, ಅದನ್ನು ಮೊದಲು ಮುಗಿಸ್ಕೋತೀನಿ ರೀ ನಾನು. ಅದೆಲ್ಲ ಮುಗಿಸ್ಕೊಂಡು ಗಂಗಾ ಅವ್ರ ಅತ್ತೆ ಅವ್ರ ತವ್ರ ಮನೆ ಕರ್ಕೊಂಡು ಹೋಗಿ ಬರ್ತಾರೆ. ಬಂದಾದ್ಮೇಲೆ ನಾವು ಗಂಗಾ ಗಂಡನ ಕರೆಸೋ ಥರ ಕತೆ ಮಾಡಿ ಹಾಕ್ಬೇಕಂತ ಅನ್ಕೊಂಡಿದ್ದೀನಿ ರೀ. ತಕ್ಷಣಕ್ಕೆ ಬರಲ್ಲಲ್ಲ ಅಲ್ಲಿ ಗಂಗಾ ಗಂಡ ಅಂತಂದ್ರೆ ಇವಾಗ ಅವರಿಗೆ ಸೀರೆ ಅದು ಇದು ಏನಾದರೂ ಒಂದು ಗಿಫ್ಟ್ ತೊಗೊಂಡು ಬರೋ ಥರ ಮಾಡ್ಬೇಕ್ರಿ. ನೋಡೋಣ ಅದು ಯಾವ್ಯಾವ ಥರ ಕತೆ ಮಾಡ್ತೀನಂತ ನನಗೂ ಗೊತ್ತಿಲ್ಲರಿ.
ಏನಂದ್ರಿ? ಚಾ ಕುಡಿತೀನಿ ರೀ ಈಗ. ನಾನು ನೋಡ್ರಿ ಮಾತಾಡ್ಕೊಂತ ಚಾನ ಕುಡ್ದಿಲ್ಲ, ತಣ್ಣಗಾಗ್ಬಿಡ್ತೈತೆ. ಆಯ್ತು ರೀ ಫ್ರೆಂಡ್ಸ್, ನಾನು ಚಾ ಕುಡಿತೀನಿ. ಚಾ ಕುಡಿದು ಸ್ವಲ್ಪ ಹಿತ್ಲಾಗ ಹೋಗಿ ಬರ್ತೀವಿ. ಮತ್ತು ರಾತ್ರಿಗೆ ಈಗ ಕಾಯಿಪಲ್ಯ ಜೋಡಿಸ್ಕೋಬೇಕಲ್ರಿ. ಹೆಣ್ಣು ಮಕ್ಕಳದ್ದು ಏನಾದರೂ ಒಂದು ಇದ್ದೇ ಇರ್ತೈತೆ ರೀ ಕೆಲಸ ನಮಗೆಲ್ಲ. ನೋಡ್ರಿ, ನಾನು ಗಂಗಾ ಹೋಗಿ ಹೊಲಕ್ಕೆ ಹೋಗಿ ಬಂದ್ವಿ. ಬಂದಾದ್ಮೇಲೆ ನಾನು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡೆ, ಅವಳು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ಳು. ಈಗ ಮನೆ ಕೆಲಸ ಸ್ಟಾರ್ಟ್ ರೀ. ಸಾಯಂಕಾಲ ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ರಾತ್ರಿಗೆ ಈಗ ಅಡುಗೆಗೆ ಜೋಡಿಸ್ಕೊಳ್ಳೋದು. ಇದು ನೋಡ್ರಿ ಏನು ಮಾಡೋದು, ಹೆಣ್ಣು ಮಕ್ಕಳಂದ್ರೆ ಬರೀ ಅಡುಗೆ ಕಸ ಇದು ಇದು ಅಂದ್ಕೊಂಡು. ಆದ್ರೆ ಪಾಪ ಗಂಡು ಮಕ್ಕಳದು ಕಷ್ಟನ ಬಿಡ್ರಿ. ಹೊರಗಡೆ ಹೋಗಿ ತಂದು ದುಡ್ದು ಹಾಕೋದು, ಸಾಕಬೇಕು ಹೆಂಡತಿ ಮಕ್ಕಳನ್ನ ಅಂತಂದ್ರೆ ಸುಮ್ಮನೆ ಆಗಲ್ಲ. ಆಯ್ತು ರೀ ಫ್ರೆಂಡ್ಸ್, ನಾವು ಚಹಾ ಕುಡ್ದು ಹಿತ್ಲಾಗ ಹೋಗ್ತೀವಿ. ಬರ್ರಿ ನೀವು ನೋಡಿ ಬರ್ರಿ ನಮ್ಮ ಹಿತ್ಲು ಹೆಂಗೈತೆ. ಆಯ್ತು ರೀ. ಅತ್ತೆ ಬಿಸ್ಕೆಟ್ ತಗೋರಿ. ನಂಗೆ ಬೇಡ ಗಂಗಾ ಬಿಸ್ಕೆಟ್. ಆ ಬಿಸ್ಕೆಟ್ ತಿಂದು ಚಾ ಕುಡಿದ್ರೆ ಚಾ ಕುಡ್ದಂಗೆ ಅನ್ಸಲ್ಲ, ಸಪ್ಪೆ ಸಪ್ಪೆ ಅನಿಸ್ತೈತಿ. ನೀನು ತಿನ್ನು, ನೀವು ತಿಂತೀರಂತ ತಗೊಂಡು ಬಂದಿ ನಾನು. ನೀವೊಂದು ತಗೋರಿ, ನಾನೊಂದು ತಗೋತೀನಿ, ಖಾಲಿ ಆಗ್ತಾವ. ಹುಡುಗರಿಗೆ ಬಿಸ್ಕೆಟ್ ಇದಾವ ಇಲ್ಲ? ಇದಾ ತಗೊಳ್ರಿ, ಇನ್ನೂ ಎರಡು ಪ್ಯಾಕೆಟ್ ಇದಾವ. ಟೊಮೆಟೊ ಮೆಣಸಿನ್ಕಾಯಿ ಅದು ಹಣ್ಣು ಕೊಳದ್ ಕೆಳಗೆ ಬಿದ್ದಿದ ನೋಡಿ. ಈ ವಾರದಲ್ಲಿ ಹೊಲದ ಕೆಲಸ ಅದು ಇದು ಅನ್ಕೊಂಡು ನನಗೂ ಹಿತ್ತಲ ಕಡೆ ಬರೋಕ್ಕಾಗಿಲ್ಲ. ಗಂಗಾ ಮರ ತಗೊಂಡ್ ಬಾದು. ಇದು ತಗೋರಿ, ತಗೋ. ಟೊಮೆಟೊ ಹಣ್ಣಂದ್ರೆ ಬಂಗಾರ ಆಗಿದೆ ನೋಡಂಗ. ಹ್ಞೂ ಹೌದ್ರಿ ಅತ್ತೆ. ಇದ್ಯಾವ್ದು ಬಳ್ಳಿ ರೀ? ಇದ ಕುಂಬಳಕಾಯಿ ಬಳ್ಳಿ ನೋಡಿದೆ, ಯಾಕೋ ಒಣಗ್ದಂಗೆ ಆಗೈತೆ. ಹೌದ್ರಿ, ಯಾವ ಕುಂಬಳಕಾಯಿ ರೀ? ಸಿಹಿ ಕುಂಬಳಕಾಯಿ ಬಳ್ಳಿ ಇದು. ಬೂದ್ ಕುಂಬಳಕಾಯಿ ಬಳ್ಳಿ ಆದ್ರೆ ಹಂಚ್ ಮೇಲೆ ಹಾಕ್ತಾರೆ, ಇದನ್ನು ಹಂಚ್ ಮೇಲೆನ ಹಾಕ್ತಾರೆ. ನಾನು ಮತ್ತೆ ಪಲ್ಯಗೆಲ್ಲ ಮಾಡಕ್ ಬರ್ತೈತೆ ಅನ್ಕೊಂಡು ಒಂದು ನಾಲ್ಕು ಬೀಜ ಹಾಕಿದ್ ನಾವು. ಹುಟ್ಟಿತ್ತಿದ್ದ ಮತ್ತೆ ಯಾಕೋ ಒಣಗ್ದಂಗೆ ಆಗ್ಬಿಟ್ಟೈತೆ. ನೋಡು ನೀರು, ಒಂದು ನಾಲ್ಕು ದಿನ ನೀರು ಹಾಕಿದ್ರೆ ಮತ್ತೆ ಚಿಗುರ್ತೈತೆ. ಇದರ್ದು ಪಲ್ಯ ಭಾಳ ಇಷ್ಟ ನನಗೆ, ಅದಕ್ಕೆ ಹಾಕಿದ್ದೆ. ಆದ್ರೂ ನೋಡಿದೆ ಯಾಕೋ ಒಣಗ್ದಂಗೆ ಆಗ್ಬಿಟ್ಟೈತೆ. ಹಾ ಹಾ ಈಗ ಗೊತ್ತಾಯ್ತ್ರಿ, ಪಲ್ಯ ಮಾಡ್ತಾರೆ ನೋಡ್ರಿ. ಇದ ಕುಂಬಳಕಾಯಿ ಬೆಳಿದ್ರಿ ಅದು. ಅಕ್ಕಿ ಅದು ಹುರ್ದಾಕ್ ಮಾಡ್ತಾರಲ್ರಿ, ಬೇಳೆ ಅಕ್ಕಿ ಭಾಳ ಇಷ್ಟ ರೀ ಅತ್ತೆ ನನ್ ಮಾಡೋನ್ ತಗೊಳ್ರಿ ಒಂದಿನ. ಹ್ಞೂ ಹೌದು ಗಂಗಾ, ಇದ ಬಳ್ಳಿ ಅದು. ಎಲೆ ಎಳೆ ಇರಬೇಕು, ಎಳೆ ಎಲೆ ಇರ್ತಾವು, ಅವನ್ನ ಸುಲ್ದು ಎಲ್ಲ ಕಟ್ ಮಾಡಿ ಬೇಳೆ ಬೇಳೆ ಅಷ್ಟ ಹಾಕಿ ಮಾಡ್ತಾರ. ಅಕ್ಕಿ ಯಾಕೆ ಹಾಕ್ತಾರಂದ್ರೆ ಸಾಲ್ ಬರಲ್ಲಲ್ಲ, ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹುರ್ದು ಹಾಕ್ತಿದ್ವಿ ನಾವು. ಮೊದಲೆಲ್ಲ ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಮಾಡೋ ಮಾಡ್ತಿದ್ವಿ, ಇವಾಗ ಕಡಿಮೆ ಮಾಡೀವಿ ನೋಡಿ. ಮಾಡೋಣ ತಡಿ ಒಂದಿನ ಮಾಡೋಣ. ಅಕ್ಕಿ ಹುರ್ದಾಕೆಲ್ಲ ಮಾಡಿದ್ರೆ ಚಲೋ ಇರ್ತೈತೆ ಪಲ್ಯ ತಿನ್ನಕ್ಕೆ. ಬದ್ನೆಕಾಯಿ ಗಿಡ ನೋಡಿದೆ ಯಾಕೋ ಹೋಗ್ಬಿಟ್ಟೈತವ. ಎಷ್ಟು ತಿಂದ್ವಿ, ಎರಡು ದಿನಕ್ಕೊಮ್ಮೆ ಚಟ್ನಿ ಬರೀತ ಎನಗಾಯಿ ಅದು ಇದು ಅನ್ಕೊಂಡು ಮಾಡೋ ಮಾಡ್ತಿದ್ವಿ. ಈಗ ನೋಡಿ ಎರಡು ಮೂರು ಬದ್ನೆಕಾಯಿ ಅಷ್ಟೇ ಇದಾವೆ. ಇವಕ್ಕೆ ಚಾಕ್ರಿ ಮಾಡಬೇಕು, ಚಾಕ್ರಿ ಮಾಡಿದ್ರೆ ಭಾಳ ಸಿಗ್ತೈತೆ ಕಾಯಿಪಲ್ಯ. ನಾವು ವಾರಕ್ಕೊಮ್ಮೆ ಎರಡು ವಾರಕ್ಕೊಮ್ಮೆ ಬಂದು ಬಂದು ಪಾಪ ನೀರು ಹಾಕಲ್ಲ ಏನಿಲ್ಲ, ಮತ್ತೆ ಎಲ್ಲಿಂದ ಬಿಡ್ತಾವೆ ಕಾಯಿ? ಮೂರ ಬಿಟ್ಟಾವ್ರಿ ಬದ್ನೆಕಾಯಿ. ಹ್ಞೂ ಮೂರ ಬಿಟ್ಟಾವ, ಚಟ್ನಿ ಪಟ್ನಿ ಮಾಡಕ್ಕೆ ಬರ್ತೈತೆ. ತಗೋ.
ಅತ್ತೆ, ಕಬ್ಬು ನೋಡಿ ಎಷ್ಟು ದೊಡ್ಡದಾಗೈತೆ. ಹ್ಞೂ, ಎಷ್ಟು ಜಲ್ದಿ ದೊಡ್ಡದಾಗೈತೆ ನೋಡಿ. ಹೊಲದಲ್ಲಿ ಹಾಕ್ಬೇಕಾದ್ರೆ ಒಂದು ಎರಡು ಮೂರು ಗನ್ಕೆ ತಂದು ಹಾಕಿದ್ನಿ. ಹೋದ ವರ್ಷ ಯಾಕೋ ಹುಟ್ಟೆ ಇರಲಿಲ್ಲ, ಈ ವರ್ಷ ಹುಟ್ಟೈತಿ. <laughs> ಹೆಂಗೋ ಬಿಡ್ರಿ, ಕಬ್ಬು ತಿನ್ಬೇಕನ್ಸಿದ್ರೆ ಹೊಲಕ್ಕೆ ಹೋಗೋ ಚಿಂತೆನೇ ಇಲ್ರಿ. ಇಲ್ಲ ಹಿತ್ತಲ ಕಡೆಗೆ ಬಂದು ಮುರ್ಕೊಂಡು ಹೋಗಿ ತಿನ್ನೋದ್ರಿ. ಹ್ಞೂ, ಅದೇ ಯೋಚನೆ ಮಾಡಿನ ಹಿತ್ತಲ ಕಡೆ ತಂದು ಹಾಕಿದ್ನಿ ನಾನು. <laughs> ಹೌದ್ರಿ. ಇರು, ಇನ್ನೊಂದು ನಾಲ್ಕು ಅವರೆಕಾಯಿ ಸಿಕ್ಕಿದ್ರೆ ಹೋಗ್ಬಿಡೋಣ ಕಡೆ. ಏನು ಸೊಳ್ಳೆ ಕಡಿತಿದ ಅವಾಗಿಂದ. ಹಾಯ್, ಇಲ್ಲಾಂದ್ರೆ ಸಾಕು ಬರ್ರಿ ಹೋಗೋಣ, ಸೊಳ್ಳೆನೂ ಕಡಿಯತ್ತಾವ ಅನ್ನತ್ತೀರಿ. ಅವಾಗಿಂದ ನಾನು ಇಲ್ಲ ನಿಂತೀನಿ, ನನಗೊಂದು ಕಡಿಯತ್ತಿಲ್ಲ ನೋಡ್ರಿ. ಹುಡ್ಕೊಂಡು ಬಂದು ನಿಮ್ಗೆ ಕಡಿಯತ್ತಾವ. ಹ್ಞೂ ಹ್ಞೂ ಹೋಗೋ ನಿಂದ್ರ, ಅಷ್ಟೇನು ಕಡಿಯತ್ತಿಲ್ಲ, ಎಲ್ಲ ಒಂದೊಂದು ಕಡಿಯತ್ತಾವ ಅಷ್ಟೇ. ಈಗ ಸಾಯಂಕಾಲ ಆಗ್ತಾ ಬರ್ತಾ ಬರ್ತಾ ಸೊಳ್ಳೆಗಳು ಜಾಸ್ತಿ ಆಗ್ತಾ ಹೋಗ್ತಾವ. ಮತ್ತೆ ಹಸಿರು ಗಿಡಗಳಿದಾವಲ್ಲ, ಇದ್ರಲ್ಲಿ ಜಾಸ್ತಿ ಇರ್ತಾವ ಸೊಳ್ಳೆಗಳು, ಮೊಟ್ಟೆ ಇಟ್ಟಿರ್ತಾವ. ಇವು ತಿನ್ನಂಗಲ್ಲ ಬಿಟ್ಟಂಗಲ್ಲ, ಇಲ್ಲ ಒಣಗೋಗ್ಬಿಡ್ತಾವ. ಕಿತ್ಕೊಂಡು ಹೋದ್ರೆ ಹೊಟ್ಟೆಗಾದ್ರೆ ಹೋಗ್ತಾವ. ಹ್ಞೂ ತಗೋ, ಸಾಕು ನಡಿ ಹೋಗೋ ನೀವು. ಹರೇ ರಾಮಕೃಷ್ಣ. ಮಾವಿನ ಗಿಡ ನೋಡಿದ ಗಂಗಾ, ಎಷ್ಟು ಚಂದ ಬೆಳೆದೈತೆ. ಹಾಕಿದ್ದೆಲ್ಲ ಬಿಟ್ಟಿದ್ದೆಲ್ಲ ಒಂದೊಂದು ಚಾಕ್ರಿ ಮಾಡಿದ್ರೆ ಇಷ್ಟು ಚಂದ ಬರಲ್ಲ. ಇದು ಗೊಟ್ಟೆ ಬಿದ್ದು ತಾನಾಗೆ ಉಟ್ಕೊಂಡಿರೋದು ಎಷ್ಟು ಚಂದ ಬೆಳೆದೈತೆ. ಹೌದ್ರಿ, ಎಷ್ಟು ದೊಡ್ಡ ದೊಡ್ಡ ಎಲೆ ಬಿಟ್ಟಿದ ನೋಡ್ರಿ. ಬೆಳಗ್ಗೆ ನೀರ್ ಬಿಡ್ತಾರಲ್ಲ, ಒಂದೊಂದು ಬಿಂದಿಗೆ ತಂದು ನೀರ್ ಹಾಕ್ಬೇಕು ಇದಕ್ಕೆ, ಇನ್ನೂ ಚೆನ್ನಾಗಿ ಬೆಳಿತೈತೆ. ನಾಳೆಯಿಂದ ಹಾಕೊಂಡ್ ತಗೊಳ್ರಿ. ಪೈಪ್ ಇಲ್ಲಿವರೆಗೂ ಬರಲ್ಲೇನೋ, ಬಂದ್ರ ಪೈಪಿಂದನೇ ಬಿಟ್ಟಿದ್ರೆ ಆಗೋದು. ಪೈಪ್ ಬರಲ್ಲ ಅದು, ಬಂದ್ರು ಆಗ ಅಲ್ಲಿವರೆಗೂ ಬರ್ತೈತೆ, ಅಲ್ಲಿಂದ ಮತ್ತೆ ಬಿಂದಿಗೆ ಹೊರಬೇಕು. ಹದಿನೈದು ಇಪ್ಪತ್ತು ಬಿಂದಿಗೆ ಆಗ್ತಾವು, ಯಾರು ಹೊರ್ತಾರೆ ನೋಡೋನಿರು. ಈ ವಾರ ಸಂತೆಗೆ ಹೋದ್ರೆ ಪೈಪ್ ತಗೊಂಡ್ ಬರ್ತೀನಿ ಒಂದು ಹೊಸದು ತಂದ್ರ ಎಲ್ಲದಕ್ಕೂ ಬೇಕಾದಷ್ಟು ನೀರು ಬಿಡಕ್ಕಾಗ್ತೈತಿ. ಹ್ಞೂ ರೀ, ಈ ವಾರ ಹೋಗ್ತಿರಲ್ರಿ, ತಗೊಂಡ್ ಬರ್ರಿ ಒಂದು. ಗಂಗಾ ಅಲ್ಲಿ ನೋಡಿ ಬಾಳೆಗೊನೆ ಬಿಟ್ಟೈತೆ. ಗಂಗಾ ಸೊಪ್ಪು ಸೋಸಕ್ಕೆ ಏನಾದ್ರು ಒಂದು ತಗೊಂಡ್ ಹೋಗ್. ಪುಟ್ಟಿ ಉಂಡೆ ಯಾಕೆ ಇನ್ನೂ ಬಂದಿಲ್ಲ? ನಾಲ್ಕೂವರೆ ಆಗೋಯ್ತೇನವ. ಹ್ಞೂ ತಗೊಂಡ್ ಬರ್ತೀನಿ ರೀ. ನಾಲ್ಕೂವರೆ ಈಗ ಆಗೈತ್ರಿ, ಬರಾತಾರೇನೋ. ಈಗ ನಾಲ್ಕೂವರೆ ಆಗೈತಂದ್ರ ಬಿಟ್ಟಾರೇನೋ, ಬರ್ತಾರ ನೋಡಿ. ಹ್ಞೂ ಬರ್ತಾರ ನೋಡ್ರಿ. ಈಗ ಅವರೆಲ್ಲ ಡೈರೆಕ್ಟಾಗಿ ಮನೆಗೆ ಬರ್ತಾರ. ಒಂದೊಂದು ರೂಪಾಯಿ ತಗೊಂಡು ಹೋಗಿರೋ ಖಾಲಿ ಆಗ್ಬೇಕಲ್ಲ, ಅಂಗಡಿಗೆ ಹೋಗಿ ಏನಾದರೂ ತಿಂಡಿ ತಗೊಂಡು ಆಮೇಲೆ ಬರ್ತಾರೆ. ಅತ್ತೆ ಚಾಗಿಡ್ಲಿ ರೀ? ಚಾ ಈಗ ನಂಗೇನು ಬೇಡ ಗಂಗಾ, ಆಗ್ಲೆಲ್ಲ ಕುಡಿದ್ರೆ ಗ್ಯಾಸ್ಟ್ರಿಕ್ ಆಗ್ತೈತೆ. ಈಗ ಹುಡುಗರು ಬರ್ತಾರಲ್ಲ ಶಾಲೆಯಿಂದ, ಮಾಡ್ಕೊಡು ಅವ್ರಿಗೆ. ನಿಮ್ಮ ಮಾವಂಗೂ ಸೇರ್ಸಿನ ಮಾಡು, ಮತ್ತೆ ಎಲ್ಲಿ ಆಗ್ಲೆಲ್ಲ ಮಾಡ್ತಿ, ಮಾಡಿಟ್ಟು ಬಿಡು, ಬಂದು ಕುಡಿತೈತಿ. ಹ್ಞೂ ಆಯ್ತು ರೀ. ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ, ಒಮ್ಮೆ ನಿನ್ನನ್ನು ಕಣ್ತುಂಬ ಕಾಣುವ ಆಸೆಯಲ್ಲಿರುವೆ, ಭುವಿಯಲ್ಲೋ ಬಾನಲ್ಲೋ ಇನ್ನೆಲ್ಲೋ ನಾ ಕಾಣೆ.